ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ Raman tutorial for GK ಚಾನಲ್ಗೆ ಸ್ವಾಗತ. ಇಂದು ನಾನು TET ಶೈಕ್ಷಣಿಕ ಮನೋವಿಜ್ಞಾನದ ಮಾದರಿ ಪ್ರಶ್ನೋತ್ತರ ಪತ್ರಿಕೆ ಭಾಗ 11 ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಹಾಗಾದರೆ ನಾವು ತಡ ಮಾಡದೆ ನಮ್ಮ ತರಗತಿಯನ್ನು ಆರಂಭ ಮಾಡೋಣ. ಅದೇ ರೀತಿಯಾಗಿ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಲೈಕ್ ಮಾಡಿ ಫ್ರೆಂಡ್ಸ್, ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ ನನಗೆ ತಿಳಿಸಿ. ಮೊದಲನೇ ಪ್ರಶ್ನೆ ಹೀಗಿದೆ ನೋಡಿ, ನಿಜವಾದ ನೈತಿಕತೆಯ ಅರ್ಥ ಅಂದರೆ ಏನು? ನಿಜವಾದ ನೈತಿಕತೆಯ ಅರ್ಥ ಏನಪ್ಪ ಅಂತಂದರೆ ನೈತಿಕ ನಿಯಮಗಳನ್ನು ಅರ್ಥ ಮಾಡಿಕೊಂಡು ಅವುಗಳಿಗೆ ಅನುಗುಣವಾಗಿ ವರ್ತಿಸೋದು. ಅಂದರೆ ಯಾವುದು ನೈತಿಕ ನಿಯಮಗಳು ಅಲ್ವಾ, ಆ ಒಂದು ನೈತಿಕ ನಿಯಮಗಳನ್ನು ನಮ್ಮಷ್ಟಕ್ಕೆ ನಾವು ಅರ್ಥ ಮಾಡಿಕೊಂಡು ಅವುಗಳಿಗೆ ಅನುಸಾರವಾಗಿ ನಮ್ಮ ವರ್ತನೆ ಇರೋದಕ್ಕೆ ನಾವೇನಂತೀವಿ, ಇದು ಒಂದು ನೈತಿಕತೆಯ, ನಿಜವಾದ ನೈತಿಕತೆಯ ಅರ್ಥ ಅಂತಲೇ ನಾವು ಹೇಳ್ಬೋದು. ಹಾಗೆಯೇ ಸಂಜ್ಞಾತ್ಮಕ ವಿಕಾಸದ ಮೂರು ಹಂತಗಳನ್ನು ವಿವರಿಸಿರ್ತಕ್ಕಂತಹ ಮನೋವಿಜ್ಞಾನಿ ಯಾರು ಅಂತ ಕೇಳಿದರೆ, ಸಂಜ್ಞಾತ್ಮಕ ಮನೋವಿಜ್ಞಾನದ ಒಂದು ವಿಕಾಸದ ಮೂರು ಹಂತಗಳನ್ನು ಪ್ರತಿಪಾದನೆ ಮಾಡಿರ್ತಕ್ಕಂಥವ್ರು ಬ್ರೂನರ್ ಅವರು. ನಿಯಮವನ್ನು ಹೀಗೆ ಪರಿಭಾಷಿಸಲಾಗುತ್ತದೆ: ಎರಡು ಅಥವಾ ಹೆಚ್ಚಿನ ಪರಿಕಲ್ಪನೆಗಳ ನಡುವಣ ಸಂಬಂಧದ ನಿರೂಪಣೆಯೇ ನಿಯಮ. ಈ ಕೆಳಗಿನ ಪರಿಕಲ್ಪನೆಗಳ ಗುಂಪುಗಳಲ್ಲಿ ಯಾವ ಗುಂಪು ಕಲಿಕೆಯ ವರ್ತನವಾದಿ ವಿವರಣೆಗೆ ಸಂಬಂಧಿಸಿದೆ? ಯಾವ ಒಂದು ಕಲಿಕೆ ಗುಂಪಿಲ್ಲಿ ವರ್ತನವಾದಿ ವಿವರಣೆಗೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಹಾಗಾದರೆ ಇಲ್ಲಿ ಪುನರ್ಬಲನ, ರೂಪಿಸುವಿಕೆ, ಅನುಬಂಧನ, ಪರಿಣಾಮ. ಇದು ಏನಾಗಿದೆ ಅಂದರೆ ಪರಿಕಲ್ಪನೆಯ ಗುಂಪುಗಳಿಗೆ ಸೇರಿದಂತಹ ಒಂದು ವರ್ತನವಾದಿ ವಿವರಣೆಗೆ ಸಂಬಂಧಿಸಿದೆ. ಮುಂದಿನ ಪ್ರಶ್ನೆ, ವ್ಯಕ್ತಿತ್ವದ ಮೇಲೆ ಸುಪ್ತಚೇತನದ ಪ್ರೇರಣೆಗಳ ಪ್ರಭಾವವನ್ನು ವಿವರಿಸಿದಂತಹ ಮನೋವಿಜ್ಞಾನಿ ಬೇರೆ ಯಾರೂ ಅಲ್ಲ, Sigmund Freud. Id, ego, super ego ಅಲ್ವಾ? ಇವ ಪ್ರಜ್ಞಾವಸ್ಥೆ, ಅರೆ ಪ್ರಜ್ಞಾವಸ್ಥೆ, ಸುಪ್ತಾವಸ್ಥೆ ಅಂತಕ್ಕಂತಹ ಒಂದು ಪ್ರೇರಣೆಗಳ ಪ್ರಭಾವವನ್ನು ವಿವರಿಸಿದಂಥ ವಿಜ್ಞಾನಿ ಸಿಗ್ಮಂಡ್ ಫ್ರಾಯ್ಡ್ ಆಗಿರ್ತಾರೆ. ಸಮಾಜ ಮಿತಿ ತಂತ್ರದ ಮುಖ್ಯ ಉದ್ದೇಶ ಏನಾಗಿದೆ? ಸಮೂಹವೊಂದರ ಸಾಮಾಜಿಕ ಸಂಬಂಧಗಳ ಸಂರಚನೆಯನ್ನು ವಿಶ್ಲೇಷಿಸುವುದೇ ಈ ಸಮಾಜತಂತ್ರದ ಮುಖ್ಯ ಉದ್ದೇಶ. ಇದನ್ನು ಪ್ರಥಮ ಬಾರಿಗೆ ಪ್ರಸ್ತಾಪಿಸಿದವರು ಅಂದರೆ ಮೊರೆನೋರವರು. ಹಾಗೆಯೇ ಮುಂದಿನ ಪ್ರಶ್ನೆ, ವೀರ ವ್ಯಕ್ತಿಯ ಆರಾಧನೆ ಯಾವ ಅವಧಿಯ ಒಂದು ವಿಶಿಷ್ಟ ಲಕ್ಷಣ ಆಗಿದೆ ಇದು ಅಂದರೆ ಯಾವ ಅವಧಿಯಲ್ಲಿ ಅಂದರೆ ತಾರುಣ್ಯ ಅವಸ್ಥೆ. ಮುಂದಿನ ಪ್ರಶ್ನೆ, ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಒಳಗೊಂಡಿರುವುದು ಏನನ್ನ ಒಳಗೊಂಡಿರುತ್ತೆ? ಸಂಜ್ಞಾತ್ಮಕ, ಸಂವೇಗಾತ್ಮಕ, ಇಚ್ಛಾತ್ಮಕ ಮತ್ತು ದೈಹಿಕ ಗುಣಲಕ್ಷಣಗಳನ್ನು ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಒಳಗೊಂಡಿರಬೇಕು. DAT ಪರೀಕ್ಷೆಯನ್ನು ಅಳತೆ ಮಾಡೋದಕ್ಕೋಸ್ಕರ ಉಪಯೋಗಿಸಲಾಗ್ತಕ್ಕಂಥ ಒಂದು ಪ್ರಕ್ರಿಯೆ ಯಾವುದಪ್ಪ ಇಲ್ಲಿ DAT ಪರೀಕ್ಷೆಯನ್ನು ಅಂತಂದರೆ, ಇಲ್ಲಿ ಅಭಿಸಾಮರ್ಥ್ಯಗಳನ್ನು ಅಳತೆ ಮಾಡೋದಕ್ಕೋಸ್ಕರ DAT ಪರೀಕ್ಷೆಯನ್ನು ಮಾಡಲಾಗುತ್ತೆ.
ಈ ಕೆಳಗಿನ ಕಾರಕಾಂಶಗಳಲ್ಲಿ ಯಾವುದು ಮನೋಭಾವಗಳ ಬದಲಾವಣೆಯ ಮೇಲೆ ಪ್ರಭಾವ ಬೀರುವುದಿಲ್ಲ? ಮನೋಭಾವಗಳ ಮೇಲೆ ಯಾವುದು ಪ್ರಭಾವ ಬೀರಲ್ಲ ಇಲ್ಲಿ? ಎಸ್, ನೀವು ಗೆಸ್ ಮಾಡಿದಿರ ಅನ್ಸುತ್ತೆ, ಜೈವ ರಾಸಾಯನಿಕ ಅಂಶ. ಮುಂದಿನ ಒಂದು ಪ್ರಶ್ನೆ, 5 ವರ್ಷದ ಮಗು ತನ್ನ ತಾಯಿಯ ವರ್ತನೆಯನ್ನು ನೋಡಿ ತನ್ನ ವರ್ತನೆಯನ್ನು ತಾಯಿಯ ವರ್ತನೆಯೊಂದಿಗೆ ಹೋಲಿಸಲು ಪ್ರಯತ್ನಿಸುತ್ತದೆ. ಇದು ಯಾವ ವಿಧದ ಕಲಿಕೆ? ಮಗುವಿನ ಈ ಕಲಿಕೆಯನ್ನು ವಿವರಿಸುತ್ತದೆ. ಯಾವ ವಿಧದ ಒಂದು ಕಲಿಕೆಯನ್ನು ವಿವರಿಸುತ್ತೆ ಇಲ್ಲಿ? ಗೊತ್ತಾಗಿರ್ಬೋದಲ್ವಾ ಫ್ರೆಂಡ್ಸ್ ನಿಮಗೆ? ಮೂರನೇದು ಅವಲೋಕನಾತ್ಮಕ ಕಲಿಕೆ. ಒಂದು ವ್ಯಕ್ತಿ ಬಹುಗುರಿಗಳ ಪೈಕಿ ಯಾವುದನ್ನು ಆಯ್ಕೆ ಮಾಡಬೇಕು ಎಂಬುದನ್ನು ನಿರ್ಧರಿಸಲಾಗದಂತಹ ಮಾನಸಿಕ ಸ್ಥಿತಿಯನ್ನು ನಾವೇನಂತ ಕರಿತೀವಿ? ಏನಂತ ಕರಿಬೋದಿಲ್ಲಿ ಅಂದರೆ ದ್ವಂದ್ವ, ಕನ್ಫ್ಯೂಷನ್ ಅಲ್ವಾ? ಈ ಪರಿಕಲ್ಪನೆ ಕ್ರಿಯಾಜನ್ಯ ಅಥವಾ ಪ್ರಸೂತ ಕಲಿಕೆಯ ತತ್ವಗಳಿಗೆ ಹೊಂದಿಕೊಳ್ಳುವುದಿಲ್ಲ. ಯಾವುದು? ಸಂರಚಿಸುವಿಕೆ. ಒಬ್ಬ ವ್ಯಕ್ತಿಯ ಸುಪ್ತಚೇತನದ ಪ್ರೇರಣೆಗಳನ್ನು ಅಳೆಯಲು ಅತ್ಯಂತ ಸೂಕ್ತವಾದಂತಹ ಸಾಧನ ಯಾವುದು ಅಂದರೆ ಪ್ರಕ್ಷೇಪಣೆ ಪರೀಕ್ಷಣ. ಒಬ್ಬ ಹುಡುಗ ಅಥವಾ ಹುಡುಗಿ ಪರೀಕ್ಷೆಯೊಂದರಲ್ಲಿ ತಾನು ಚೆನ್ನಾಗಿ ಉತ್ತರ ಬರೆದುದನ್ನು ಪ್ರಶ್ನೆ ಪತ್ರಿಕೆ ಬಹಳ ಕಠಿಣವಾಗಿತ್ತು ಅಂತ ಹೇಳಿ ಸಮರ್ಥಿಸ್ಕೊಳ್ತಾಳೆ ಅಥವಾ ಸಮರ್ಥಿಸ್ಕೊಳ್ತಾನೆ. ಆ ಹುಡುಗ ಅಥವಾ ಈ ಹುಡುಗಿ ಯಾವ ತಂತ್ರದ ಮೊರೆ ಹೊಕ್ಕಿದ್ದಾರೆ ಅಂತ ಹೇಳಿ ನಾವು ಹೇಳ್ಬೋದು. ಅಂದರೆ ಇಲ್ಲಿ ಪ್ರಕ್ಷೇಪಣಾ ತಂತ್ರದ ಒಂದು ಮೊರೆಯನ್ನು ಹೊಕ್ಕಿದ್ದಾರೆ. ಕಲಿಕೆ ಪ್ರಚೋದನೆಗಳು ಮತ್ತು ಅನುಕ್ರಿಯೆಗಳ ನಡುವೆ ಉಂಟಾಗುವ ಸಂಬಂಧಗಳಿಂದ ಆಗುತ್ತದೆ ಅಂತೇಳಿ ವಾದ ಮಾಡಿದಂತಹ ಮನೋವಿಜ್ಞಾನಿ ಯಾರು? ಯಾರು ಅಂದರೆ ಥಾರ್ನ್ಡೈಕ್. ಮುಂದಿನ ಪ್ರಶ್ನೆ, ಈ ಕೆಳಗಿನ ಕಲಿಕೆಗಳಲ್ಲಿ ಯಾವುದರಲ್ಲಿ ಮರೆವು ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಆಗುತ್ತದೆ? ಯಾವ ನೃತ್ಯದಂತಹ ಗತ್ಯಾತ್ಮಕ ಕೌಶಲ್ಯದಲ್ಲಿ ಮರೆವು ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಆಗುತ್ತೆ. ಸಮೂಹ ಗತಿಶಾಸ್ತ್ರದ ಕ್ಷೇತ್ರಕ್ಕೆ ಮಹತ್ವಪೂರ್ಣ ಕೊಡುಗೆಯನ್ನು ನೀಡಿದಂತಹ ಮನೋವಿಜ್ಞಾನಿ ಕುರ್ಟ್ ಲೆವಿನ್ ರವರು. ಇವುಗಳಲ್ಲಿ ಯಾವ ಪದ ಅನುವಂಶೀಯ ತಂತ್ರಕ್ಕೆ ಸಂಬಂಧಿಸಿಲ್ಲ? ಯಾವ ಪದ ಅಂತಂದರೆ ಎಂಜೈಮ್ಗಳು ಅಥವಾ ಕಿಣ್ವಗಳು. ಒಂದು ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯುವಾಗ ತನ್ನ ಪ್ರಯತ್ನದ ಶೈಲಿಯನ್ನೇ ಬೇಗ ಬೇಗ ಬದಲಾಯಿಸಿಕೊಳ್ಳಲು ವ್ಯಕ್ತಿಗೆ ಸಹಾಯ ನೀಡುವ ಸೃಜನಶೀಲತೆಯ ಕಾರಕಾಂಶಕ್ಕೆ ನಾವೇನಂತ ಕರಿತೀವಿ ಇಲ್ಲಿ? ಏನಂತ ಕರಿಬೋದು ಅಲ್ವಾ ಫ್ರೆಂಡ್ಸ್? ನೋಡೋಣ ಹಾಗಾದರೆ ನಮ್ಯತೆ ಅಂತೇಳಿ ಕರೆಯಲಾಗುತ್ತೆ. ಅನುಗಮನ ಮತ್ತು ನಿಗಮನ ತಾರ್ಕಿಕ ಸಾಮರ್ಥ್ಯ ಯಾವ ಹಂತದ ಅವಧಿಯಲ್ಲಿ ಪೂರ್ಣವಾಗಿ ವಿಕಾಸಗೊಳ್ಳುತ್ತದೆ? ಯಾವ ಹಂತದಲ್ಲಿ ಪೂರ್ಣ ವಿಕಾಸಗೊಳ್ಳುತ್ತದೆ ಅಂದರೆ ಔಪಚಾರಿಕ ಸಂಕ್ರಿಯಾತ್ಮಕ ಒಂದು ಹಂತದಲ್ಲಿ ಅನುಗಮನ ಮತ್ತು ನಿಗಮನ ತಾರ್ಕಿಕ ಸಾಮರ್ಥ್ಯ ಬೆಳೆಯುತ್ತೆ. ಒಂದು ಪ್ರಯೋಗ ನಡೆಸುವಾಗ ಸ್ವತಂತ್ರ ಚಲಕವನ್ನು ಪ್ರಯೋಗಕರ್ತ ಏನು ಮಾಡ್ತಾನೆ? ನಿಯಂತ್ರಿಸ್ತಾನ, ಅಳತೆ ಮಾಡ್ತಾನ, ಬದಲಾಯಿಸ್ಕೊಳ್ತಾನ, ಏನು ಮಾಡ್ತಾನೆ, ತೆಗೆದು ಹಾಕ್ತಾನ? ಇಲ್ಲಿ ಏನು ಮಾಡೋಕ್ಕೆ ಸಾಧ್ಯ ಅಂದರೆ ಅದನ್ನು ಬದಲಾಯಿಸ್ಕೊಳ್ಳೋಕ್ಕೆ ಮಾತ್ರ ಸಾಧ್ಯ. ಮುಂದಿನ ಪ್ರಶ್ನೆ, ಪ್ರಜ್ಞೆಯ ಸ್ವರೂಪವನ್ನು ಅಧ್ಯಯನ ಮಾಡಲು ವಿಲ್ಹೆಲ್ಮ್ ವುಂಟ್ ಯಾವ ವಿಧಾನವನ್ನು ಪ್ರತಿಪಾದಿಸಿದರು? ಅಂದರೆ ಇಲ್ಲಿ ನೋಡ್ಬೋದು ಯಾವ ವಿಧಾನವನ್ನು ಅಂದರೆ ಅಂತರವಲೋಕನ. ಸಾಮಾಜೀಕರಣ ಪ್ರಕ್ರಿಯೆಯನ್ನು ಅತಿ ತೀವ್ರ ರೀತಿಯಲ್ಲಿ ಮತ್ತು ಅತಿ ನಿಕಟವಾಗಿ ಪ್ರಭಾವಗೊಳಿಸುವಂತಹ ನಿಯೋಗ ಯಾವುದು? ನಿಯೋಗ ಸಾಮಾಜಿಕ ಪ್ರಕ್ರಿಯೆ ಯಾವುದು ಒಂದು ಅಂತಂದರೆ ಇಲ್ಲಿ ಗೃಹ ಅಂತಲೇ ಹೇಳ್ಬೋದು. ಬುದ್ಧಿಶಕ್ತಿಯ ದ್ವಿಕಾರಕ ಸಿದ್ಧಾಂತದ ಯಾರಿಂದ ಪ್ರತಿಪಾದಿಸಲ್ಪಟ್ಟಿತು ಅಂದರೆ ಸ್ಪಿಯರ್ಮನ್ನಿಂದ. ಗೆಸ್ಟಾಲ್ಟ್ವಾದಿಗಳ ಪ್ರಕಾರ ಈ ಕೆಳಗಿನವುಗಳಲ್ಲಿ ಯಾವುದು ಪ್ರತ್ಯಕ್ಷ ಅನುಭವದ ತತ್ವವೆನಿಸುವುದು, ಯಾವುದು ಪ್ರತ್ಯಕ್ಷ ತತ್ವವೆನಿಸುವುದಿಲ್ಲ ಅಂತ ಕೇಳಿದರೆ ಯಾವುದು ಅಂದರೆ ಇಲ್ಲಿ ಮೂರನೇದು ಪ್ರತಿಪುಷ್ಟಿಯ ತತ್ವ. ವಿಕಾಸದ ಈ ಅವಧಿಯನ್ನು ಗ್ಯಾಂಗ್ ಅಥವಾ ಕೂಟ ಅವಧಿ ಅಂತೇಳಿ ಕರೀತಾರೆ. ಯಾವುದನ್ನು ನಾವು ಕೂಟ ಯುಗ ಅಂತೇಳಿ ಕರಿತೀವಪ್ಪ ಅಂದರೆ ಉತ್ತರ ಬಾಲ್ಯಾವಸ್ಥೆಯನ್ನು. ಮುಂದಿನ ಪ್ರಶ್ನೆ ಫ್ರೆಂಡ್ಸ್, ಒಂದು ಮಗುವಿನ CA 10 ವರ್ಷಗಳು ಮತ್ತು MA 8 ವರ್ಷಗಳು. ಒಂದು ಮಗುವಿನ ದೈಹಿಕ ವಯಸ್ಸು 10 ವರ್ಷ, MA ಅಂದರೆ ಮಾನಸಿಕ ವಯಸ್ಸು 8 ವರ್ಷಗಳಾದರೆ ಅದರ IQ ಎಷ್ಟಾಗುತ್ತೆ? ಎಷ್ಟಾಗುತ್ತೆ ಫ್ರೆಂಡ್ಸ್? ನೋಡಿ ಇಲ್ಲಿ ಏನಾಗಿದೆ, ಒಂದು ನಿಮಿಷ ನೋಡ್ಕೊಳ್ಳಿ. CA ದೈಹಿಕ ವಯಸ್ಸು 10, ಮಾನಸಿಕ ವಯಸ್ಸು 8 ಅಂದರೆ 2 ವರ್ಷ ಕಡಿಮೆ ಇದೆ ಅಲ್ವಾ? ಹಾಗಾದರೆ ಬುದ್ಧಿಶಕ್ತಿ ಇಲ್ಲಿ ಕಡಿಮೆ ಇರುತ್ತೆ. ಯಾವ್ದು ಆಪ್ಷನ್ಸ್ ಕೊಡ್ಬಲ್ಲಿರ ನೀವು ಅಂದರೆ 80. ಆತನ IQ ಎಷ್ಟಾಗಿರುತ್ತೆ? 80. ಕಲಿಕೆಯ ಸ್ವರೂಪದ ಬಗೆಗೆ ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾದುದು? ಕಲಿಕೆಯ ಸ್ವರೂಪದ ಬಗೆಗೆ ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾದದ್ದು ಯಾವುದಪ್ಪ ಅಂದರೆ ಅದು ತರಬೇತಿಯಿಂದ ಉಂಟಾಗ್ತಕ್ಕಂಥ ಯಾವುದೇ ಸಾಪೇಕ್ಷವಾಗಿ ಸ್ಥಿರವಾಗಿ ಉಳಿಯುವ ವರ್ತನೆಯ ಬದಲಾವಣೆಯೇ ಕಲಿಕೆ. ವಿಕಾಸಾತ್ಮಕ ಕಾರ್ಯದ ಪರಿಕಲ್ಪನೆಯನ್ನು ವಿವರಿಸಿದವರು, ವಿಕಾಸಾತ್ಮಕ ಕಾರ್ಯದ ಪರಿಕಲ್ಪನೆಯನ್ನು ಇದು ಮಾಡಿದವರು ಯಾರಪ್ಪ ಅಂದರೆ ಹ್ಯಾವಿಕ್ ಹರ್ಸ್ಟ್ರವರು. ಮುಂದಿನ ಪ್ರಶ್ನೆ ಫ್ರೆಂಡ್ಸ್, ಮಾಸ್ಲೋವಿನ ಮಾನವ ಅಗತ್ಯಗಳ ಶ್ರೇಣಿಯಲ್ಲಿ ಅತ್ಯಂತ ಮೇಲ್ಮಟ್ಟದ ಅಗತ್ಯತೆಗಳು ಯಾವುದು ಅಂತ ಕೇಳಿದರೆ ಆಪ್ಷನ್ 4 ಇದೆಲ್ಲ ಆತ್ಮಗೌರವದ ಅಗತ್ಯತೆಗಳು. ರೋಗ ಲಕ್ಷಣದ ಮರೆಯುವಿಕೆ ಉಂಟಾಗೋದು ಯಾವುದರ ಮುಖಾಂತರ ಅಂದರೆ ಇಲ್ಲಿ ಆಪ್ಷನ್ 4 ಇದೆಯಲ್ಲ, ಸ್ಮರಣ ಕುರುಹುಗಳು ದುರ್ಬಲಗೊಳ್ಳೋದ್ರಿಂದ ಏನಾಗುತ್ತೆ? ರೋಗ ಲಕ್ಷಣದ ಮರೆಯುವಿಕೆ ಉಂಟಾಗುತ್ತೆ. ಒಂದು ಅಂಕ ವಿತರಣೆಯನ್ನು ಎರಡು ಸಮ ಅರ್ಧಗಳಾಗಿ ವಿಭಜಿಸುವ ಒಂದು ಬಿಂದುವಿಗೆ ಏನಂತೇಳಿ ಕರೀತಾರೆ ಅಂದರೆ ಇಲ್ಲಿ ಮಧ್ಯಕ ಅಂತೇಳಿ ಕರೆಯಲಾಗುತ್ತೆ. ಈ ಕೆಳಗಿನವುಗಳಲ್ಲಿ ಯಾವುದು ವಿಕಾಸದ ಉದಾಹರಣೆಯಾಗಿದೆ? ಯಾವುದು ಅಂದರೆ ಶಬ್ದ ಭಂಡಾರದಲ್ಲಿನ ಬದಲಾವಣೆ ಏನಾಗುತ್ತೆ ವಿಕಾಸಕ್ಕೆ ಸೂಕ್ತವಾದಂಥ ಉದಾಹರಣೆ ಅಂತೇಳಿ ಹೇಳ್ಬೋದು. ಫ್ರೆಂಡ್ಸ್, ಹಾಗಾದರೆ ಇಲ್ಲಿವರೆಗೂ ಕೂಡ ನಾನು ಸುಮಾರು ಸಾಕಷ್ಟು ಪ್ರಶ್ನೆಗಳನ್ನು ತಮ್ಮೊಂದಿಗೆ ಹಂಚ್ಕೊಂಡಿದ್ದೇನೆ. ಇವು ಬಹುನಿರೀಕ್ಷಿತ ಪ್ರಶ್ನೋತ್ತರಗಳು, ಪ್ರತಿಯೊಂದು ವಿಚಾರಕ್ಕೆ ಅನ್ವಯ ಆಗ್ತಕ್ಕಂಥ ಪ್ರಶ್ನೆಗಳಾಗಿದ್ದಾವೆ. ಇಲ್ಲಿವರೆಗೂ ಕೂಡ ವಿಡಿಯೋ ವಾಚ್ ಮಾಡಿದ್ದಕ್ಕಾಗಿ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. Thanks for watching.